ಈಗ ನಂದೊಂದು ಪ್ರಶ್ನೆ ಇದೆ, ನೀವೇ ಏನಾದರೂ ಸರ್ಕಾರದ ಒಂದು ಭಾಗ ಆಗಿದ್ರಿ ಅಂತ ತಿಳ್ಕೊಳ್ರಪ್ಪ, ನೀವೇ ಸರ್ಕಾರದ ಒಂದು ಭಾಗ ಆಗಿದ್ದೀರಿ ಅಂತ ತಿಳ್ಕೊಳ್ಳಿ, ನೀವೇ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರಿ ಅಂತ ತಿಳ್ಕೊಳ್ಳಿ, ಹಿಂಗೆ ಬಂದ್ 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 ಮಾಡ್ತಾ ಇದ್ದೀರಾ?
ನಿಮ್ಗೆ ಹೇಳೋದಾದ್ರೆ ನಾನು ಹೇಳಲೇಬೇಕು, ದೇವರಾಜ ಅರಸ್ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ದೇವರಾಜ ಅರಸ್ ಅವರು Mysuru ಮೈಸೂರಾಗೇ ಇರಲಿ, Mysuru ರಾಜ್ಯದ ಹೆಸರನ್ನ ಬದಲಾವಣೆ ಮಾಡಬಾರ್ದು, ಬದಲಾವಣೆ ಮಾಡೋದಾದರೆ ನನ್ನ ಹೆಣದ ಮೇಲ್ ಮಾಡಬೇಕು ಅನ್ನೋಷ್ಟು ಕೋಪ ಇತ್ತು. ಅವರು ಮುಖ್ಯಮಂತ್ರಿ ಆದರು. ನಾಗರತ್ನಮ್ಮ ಅನ್ನೋರು ಸ್ಪೀಕರ್ ಆದರು. ಶಿವಪ್ಪ ಇದ್ರು, ಗೋಪಾಲ್ ಗೌಡರಿದ್ರು, ನಾನಿದ್ದೆ, ನಂಜೇಗೌಡರಿದ್ರು, ಎಚ್ ಕೆ ಪಾಟೀಲ್ ಅವರಪ್ಪ ತಂದೆ ಎಲ್ಲರೂ ಇದ್ರು. ನಾವೆಲ್ಲ ಕರ್ನಾಟಕ ಏಕೀಕರಣಕ್ಕೆ ಸೇವೆ ಮಾಡದಂತೆ ಎಲ್ಲರೂ ಮೈಸೂರಿಗೆ ಕರ್ನಾಟಕ ಅಂತ ನಾಮಕರಣ ಮಾಡಬೇಕು ಅನ್ನೋದನ್ನ ಅವ್ರ ತಲೆಗೆ ತಂದು ಮುಖ್ಯಮಂತ್ರಿ ಆದ ತಕ್ಷಣ ಮುಖ್ಯಮಂತ್ರಿ ದೇವರಾಜ ಅರಸ್ ಅವರು ಎಷ್ಟು ಪ್ರೀತಿಯಿಂದ ನಾನು Mysuru ಮೈಸೂರಾಗಿ ಇರಲಿ ಅಂತ ಇದ್ದೆ, ಈಗ ನಾನು ಮುಖ್ಯಮಂತ್ರಿ ಆಗಿರೋದ್ರಿಂದ ನಾನು ಇಡೀ ರಾಜ್ಯದ ಮುಖ್ಯಮಂತ್ರಿ, ಇಡೀ ರಾಜ್ಯದ ಮುಖ್ಯಮಂತ್ರಿ ಆದಮೇಲೆ ರಾಜ್ಯದ ಚಿಂತನೆ ಈ ರಾಜ್ಯಕ್ಕೆ ಕರ್ನಾಟಕ ಹೆಸರಿಡಬೇಕು ಅಂತ ಆವತ್ತವರು ನಮ್ಮೆಲ್ಲರ ಒತ್ತಾಯಕ್ಕೆ ರಾಜ್ಯಕ್ಕೆ ಕರ್ನಾಟಕ ಅಂತ ಅದೇ ಐವತ್ತು ವರ್ಷ ಆದದ್ದು.
ಓಕೆ.
ಅವರು ನನ್ನ ಮಂತ್ರಿ ಮಾಡಬೇಕು ಅಂತ, ದೇವರಾಜ ಅರಸ್ ನನ್ನ ಮಂತ್ರಿ ಮಾಡಬೇಕು ಕ್ಯಾಬಿನೆಟ್ಗೆ. ನನ್ನ ಕರೆದು ರಾತ್ರಿ ಬಹಳ ಒತ್ತಿನಿಂದ ಒತ್ತಾಯ ಮಾಡಿ, ನಾನು ಬಹಳ ಹಿರಿಯ, ನನ್ನ ಮಾತು ಕೇಳಬೇಕು, ವಾಟಾಳ್ ಕೇಳಬೇಕಪ್ಪ ನೀನು, ನಾವೆಲ್ಲ ಜೊತೆಲಿ ಇಡೀ ರಾಜ್ಯದ ಓಡಾಡಂತೆ ರಾತ್ರೋ ರಾತ್ರಿ ನಾನು ಒಪ್ಪಿಸಿದ್ರು ಮಂತ್ರಿ ಆಗೋದಕ್ಕೆ. ನಾನು ಉದ್ದಕ್ಕೂ ನಡ್ಕೊಂಡು ಮನೆ ಕಡೆ ಬಂದೆ. ಮಂತ್ರಿ ಆದರೆ ನಾಳೆ ಬೀದಿಲಿ ಬರಂಗಿಲ್ವಲ್ಲಪ್ಪ, ಗಲಾಟೆ ಮಾಡೋಂಗಿಲ್ಲ, ಚಳವಳಿ ಮಾಡೋಂಗಿಲ್ಲ, ಕಬ್ಬಾವಟ ಹಿಡಿಯಂಗಿಲ್ಲ, ಇದೊಳ್ಳೆ ಗ್ರಹಚಾರ ಐತಲ್ಲ, ಇದ್ಯಾಕೆ ಒಪ್ಕೊಂಡೆ ನಾನು ಅಂತೇಳಿ ಬೆಳಗ್ಗೆ ಐದೂವರೆ ಗಂಟೆಗೆ ಹೋದೆ ತಿರುಗಿ ಅವ್ರ ಮನೆ ಹತ್ರ. ಅವರು ವಾಕಿಂಗ್ ಹೋಗಿ ಎದ್ದು ಬಂದರು. ಏನಪ್ಪ ಬಂದೆ ಅಂದರು. ಒಂದು ವಿಚಾರ ಹೇಳ್ಬೇಕಲ್ಲ ನೀವು, ಏನು? ನಾನು ಮಂತ್ರಿ ಬೇಡಿ, ಅನೌನ್ಸ್ ಮಾಡಬೇಡಿ, ಕಣ್ತಾನ ಬೇಡ, ಮಂತ್ರಿ ಬೇಡ, ರಾತ್ರಿ ಒಪ್ಕೊಂಡು ಹೋದಿಲ್ಲ, ಇದೇನೇ ಇದು, ಹಿಂಗೆ ಎರಡು ಕೈ ಹಾಕೊಂಡು ಕೂತ್ಕೊಂಡ್ರು. ಪಾಪ ಕಣ್ತಾ ಬೇಡಿ, ತಪ್ಪಾಗುತ್ತೆ, ನಾವು
ಚಳುವಳಿ ಚಳುವಳಿ ಮಾಡೋಕ್ಕೋಸ್ಕರ ಮಂತ್ರಿ ಪಟ್ಟ ಬೇಡ ಅಂದಂತ ಏಕೈಕ ವ್ಯಕ್ತಿ ನೀವೇನೆ.
ನೂರಕ್ಕೆ ನೂರು ನಿಜಲಿಂಗಪ್ಪನವರು ಮುಖ್ಯಮಂತ್ರಿ ಆದಾಗ ನಾನು ಫಸ್ಟು ಜಂಟಿ ಅಧಿವೇಶನ ಅರವತ್ತೇಳರಲ್ಲಿ ವಿ ವಿ ಗಿರಿ ರಾಷ್ಟ್ರಪತಿ, ನಿಜಲಿಂಗಪ್ಪನವರು ಮುಖ್ಯಮಂತ್ರಿ, M E Ramarao home minister, assembly ಜಂಟಿ ಅಧಿವೇಶನ. ನಾನು ಆಗ ಇಪ್ಪತ್ತೈದು ವರ್ಷ ಫಸ್ಟ್ ಅಸೆಂಬ್ಲಿಗೆ ಎಂಟ್ರಾಗಿದ್ದೀನಿ ಚಿಕ್ಕಪೇಟೆಯಿಂದ.
ಯಾವ ಯಾವ ಇಯರ್ ಅದು?
ಯಾವ ವರ್ಷ?
ಅರವತ್ತೇಳು ಸಾವಿರ ಅರವತ್ತೇಳು ತೊಂಬತ್ತೇಳು ಅರವತ್ತೇಳು ಅರವತ್ತೇಳು ಸಾವಿರದ ಒಂಬೈನೂರ ಅರವತ್ತೇಳು ಚಿಕ್ಕಪೇಟೆ ಜಂಟಿ ಅಧಿವೇಶನದಲ್ಲಿ ಎದ್ದು ನಿಂತು ಭ್ರಷ್ಟ ಸರ್ಕಾರ, ನಿಲಿಂಗಪ್ಪನವ್ರ ಸರ್ಕಾರ ವಜಾ ಮಾಡಬೇಕು ಅಂತ ರಾಜ್ಯಪಾಲರಿಗೆ ಒತ್ತಾಯ ಮಾಡಿದೆ.
ಅರವತ್ತೇಳು. ಹ್ಮ್ ಅರವತ್ತೇಳು. ಹ್ಮ್ ಅದು ಅರವತ್ತೇಳು ಅರವತ್ತೇಳು.
ಸ್ಟನ್ ಆಗ್ಬಿಟ್ಟು ಇಡೀ ಸದನ, ಇದೇನಿದು ಈ ಹುಡುಗ ಹಿಂಗೆ ಕೂಕತ್ತಲ್ಲ ಅಂತೇಳಿ ನಿಜಲಿಂಗಪ್ಪನವ್ರಿಗೂ ಗೊತ್ತಾಯಿತು. ಏನು ಅವ್ರು ಕೋಪ್ಸ್ಕೊಳ್ಳಿಲ್ಲ, ಭಾಳ ದೊಡ್ಡ ಮನುಷ್ಯರು, ಕೋಪ್ಸ್ಕೊಳ್ಳಿಲ್ಲ. ಸದನ ಮುಗೀತು, ನಾವು ಹೊರಗಡೆ ಬರ್ತಾಯಿದ್ದೆ. ಏ ಬಾಪಾಯಿಲೇ ವಾಟಾಳ್ ಬಾಯಲ್ಲಿ ಭಾಳ ಖುಷಿ ಆಯಿತು, ಏನು ಧೈರ್ಯ ಅಂತೇಳಿ ಭುಜ ತಟ್ಟಿ, ಅವ್ರ ವಜಾ ಸರ್ಕಾರ, ಅವ್ರ ಸರ್ಕಾರ ವಜಾ ಮಾಡು ಅಂತ ಹೇಳಿದ್ದೀನಿ. ಅವರೇ ಭುಜ ತಟ್ಟಿದ್ರು, ಅವರೇ ನನಗೆ ರಾಷ್ಟ್ರಪತಿಗೆ ಫೋನ್ ಮಾಡಿದ್ರು ಅಂತ ಹೇಳಿದ್ನಲ್ಲ, ಎಂಥ ಗ್ರೇಟ್ ಪರ್ಸ್ನಾಲಿಟಿ ಅನ್ನೋದಕ್ಕೆ ಅವೆಲ್ಲ ಬಂತು.
ಈಗ
ಅದಾದಮೇಲೆ ಅವ್ರಿಗೆ ಅವರು ಅವ್ರೇನು ಮಾಡಿದ್ರು ನೋಡ್ರಿ, ಯಾರಾದರೂ Vatal Nagaraj ಕರೆಸ್ರಿ ನಮ್ಮ ಪಾರ್ಟಿ ಸೇರೋದಾದರೆ ಡೆಪ್ಟಿ ಮಿನಿಸ್ಟ್ರ್ ಮಾಡೋಣ ಅಂದರು. ಡೆಪ್ಟಿ ಆಗಿತ್ತು ಡೆಪ್ಟಿ ಮಿನಿಸ್ಟ್ರು. ಆಮೇಲೆ ಕೇಳಿದ್ರು, ಏನಪ್ಪ ಸೊ ಸಾ ಇವರು ಸಾಹೇಬರು ಕರೀತಾರೆ ಬನ್ನಿ ಅಂತ ಕರ್ಕೊಂಡು, ಏನಪ್ಪ ನೀನು ಬತ್ತೀಯಾನೆ ಡೆಪ್ಟಿ ಮಿನಿಸ್ಟ್ರ್ ಮಾಡ್ತೀವಿ ಅಂದರೆ, ಅಯ್ಯ ಎಲ್ಲರೂ ಉಂಟು, ನೀವು ಸರಿ ಗಲಾಟೆ ಮಾಡ್ಕೊಂಡಿರ್ಬೇಕು ಅವೆಲ್ಲ ಮಂತ್ರಿಗಿಂತ್ರಿ, ಏ ಬುದ್ಧಿ ಇಲ್ವಲ್ಲ ನಿನಗೆ ಅಂದರು. ನಿಜ ಬುದ್ಧಿ ಇಲ್ಲ, ನಮಸ್ಕಾರ ಅಂತ ಹೊಂಟೋಗೈತಿ. ಇಲ್ಲ ಭಾಳ ನಡೆದೋಗಿದೆ, ಇದು ಯಾರ ಮುಂದೆ ಹೇಳ್ಕೊಳ್ಳೋದು.